ನನ್ನ ಈ ಲೈಫ್ ಜರ್ನಿಯಲ್ಲಿ ಈ ಟ್ರಾವೆಲಿಂಗ್ ಅನ್ನೋ ಮೊಮೆಂಟು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ಜೀವನದಲ್ಲಿ ಬರೀ ನಾನು ಟ್ರಾವೆಲ್ ಮಾಡೋದೇ ಆಗುತ್ತೆ. ಆಲ್ಮೋಸ್ಟ್ ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋದಲ್ಲೂ ನಾವು ಬರೀ ಟ್ರಾವೆಲ್ ಮಾಡೋ ವಿಡಿಯೋಸೇ ಜಾಸ್ತಿ ಇದೆ. ಸೊ ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ನಮ್ಮ ಕಾರಲ್ಲಿ ನನ್ನ ಮನು ಜೊತೆಲಿ ಹೋಗೋದು ಅಂದರೆ ಹೆವಿ ಖುಷಿ ಕೊಡುತ್ತೆ. ನನ್ನ ಈ ಸ್ಟಾರ್ಟಿಂಗ್ ಲೈನ್ಸ್ನ ನೋಡಿದ್ರೆ ನಿಮಗೆ ಗೊತ್ತಾಗ್ತಿದೆ. ಸೊ ಇವತ್ತು ಕೂಡ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ. So firstly, hi, hello everyone, welcome back to my YouTube channel. As usual, ನನ್ನ ಅಮೂಲನ ನಾವು ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿ ಅವರ ಸ್ಕೂಲ್ ಹತ್ರ ಬಂದಿದ್ದೀವಿ. ಇವತ್ತು ಸ್ಕೂಲಿಂದ ಕರ್ಕೊಂಡು ಹೋಗ್ತಾ ಇದ್ದೀವಿ. Sorry for the short disturbance. ಇದು ನನ್ನ ಫ್ಯಾಮಿಲಿ. ನಾವು ಬಂದು ಇವತ್ತು ಗೌಡಗೆರೆ ಚಾಮುಂಡೇಶ್ವರಿಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ನಾವು ಮೂರು ಕಾರಲ್ಲಿ ಹೋಗ್ತಾ ಇದ್ದೀವಿ. ನಮ್ಮಮ್ಮ, ನಮ್ಮ ಅಮ್ಮ ಅವರ ಅಣ್ಣ, ಹಾಗೆ ಅವ್ರ ಫ್ಯಾಮಿಲಿ, ನಮ್ಮ ಅಣ್ಣ ಅವ್ರ ಫ್ಯಾಮಿಲಿ. ಸೊ ಎಲ್ಲ ಮಿಕ್ಸ್ ಆಗಿ ಒಂದು ಟೋಟಲ್ ಒಂದು 15 ಟು 20 ಮೆಂಬರ್ಸ್ ಹೋಗ್ತಾ ಇದ್ದೀವಿ. ನಮಗೆ ಗೌಡ್ಗೆರೆಗೆ ಹೋಗೋ ರೂಟಲ್ಲೇ ಯಡಿಯೂರಿಗೂ ಸಿಗೋದು. ಸೊ ಫಸ್ಟ್ ಯಡಿಯೂರು ದೇವಸ್ಥಾನಕ್ಕೆ ಅಂತ ಹೇಳಿ ಹೋದ್ವು. ನನಗೆ ಆಲ್ಮೋಸ್ಟ್ ಯಡಿಯೂರು ದೇವಸ್ಥಾನಕ್ಕೆ ಹೋಗೋದು ಅಂದರೂ ತುಂಬ ಖುಷಿ. ಯಾವಾಗ್ಲೂ ನಾವು ಹೋಗ್ತಾನೆ ಇರ್ತೀವಿ. ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಆಲ್ಮೋಸ್ಟ್ ಹಾಕ್ತಾನೆ ಇರ್ತೀನಿ, ಯಡಿಯೂರಿಗೆ ಬಂದಿದ್ದೀವಿ, ಇವತ್ತು ಯಡಿಯೂರಿಗೆ ಹೋಗ್ತಾ ಇದ್ದೀವಿ ಅಂತ ಎಲ್ಲ ಹೇಳಿ. ಸೊ ಈ ಸತಿನೂ ಕೂಡ ಗೌಡ್ಗೆರೆಗೆ ಹೋಗೋ ರೂಟಲ್ಲೇ ಯಡಿಯೂರಿಗೂ ಬಂದು ನಾವು ನೆಕ್ಸ್ಟು ಗೌಡ್ಗೆರೆಗೆ ಹೋಗಿದ್ದು. ನನ್ನ ಆಸೆ ಏನು ಅಂದರೆ ಪ್ರತಿಯೊಂದು ಮೊಮೆಂಟ್ನೂ ಕೂಡ ಎಂಜಾಯ್ ಮಾಡ್ಕೋಬೇಕು. ನಾವು ಎಷ್ಟೇ ಕಷ್ಟದಲ್ಲಿದ್ದರೂ, ಏನೇ ಪ್ರಾಬ್ಲಮ್ಸಲ್ಲಿದ್ರೂ ಅದನ್ನು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವುದೇ ರೀತಿ ನಮ್ಮ ಪ್ರಾಬ್ಲಮ್ಸ್ ಸಾಲ್ವ್ ಆಗಲ್ಲ. ಸೊ ನಾವು ತುಂಬ ಥಿಂಕ್ ಮಾಡಿ ನಮ್ಮ ಆರೋಗ್ಯನ ನಾವು ಹಾಳು ಮಾಡ್ಕೊಳ್ಳೋದ್ಕಿಂತ ಟ್ರಾವೆಲ್ ಮಾಡ್ತಾ ಹಾಗೆ ಫ್ಯಾಮಿಲಿ ಜೊತೆ ಇನ್ವಾಲ್ವ್ ಆಗಿ ಪ್ರತಿಯೊಂದು ಖುಷಿಗೂ ನಾವು ಭಾಗಿಯಾದರೆ ನಮ್ಮ ಲೈಫ್ ತುಂಬ ಚೆನ್ನಾಗಿ ಲೀಡ್ ಆಗುತ್ತೆ. ಸೊ ನಾನು ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ಸ್ಟಾರ್ಟಿಂಗಲ್ಲಿ ನಾವು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಜೋರಾಗಿ ಕಿರ್ಚಿದ್ವಿ. ಸೊ ಅದನ್ನೆಲ್ಲ ಯಾರು ಏನು ಅಂದ್ಕೊತಾರೋ ನನಗೆ ಗೊತ್ತಿಲ್ಲ. ನನ್ನ ಪ್ರತಿಯೊಂದು ಕ್ಷಣನೂ ನಾನು ಚಿಂತೆ ಮಾಡ್ದಲೆ ಯಾವ ಆ ಮೊಮೆಂಟಲ್ಲಿ ಏನಾಗಬೇಕೋ ಅದು ಮಾಡಬೇಕು ಅನ್ನೋ ಆಸೆ ನಂದು. ಸುಮ್ಮನೆ ಕೂತ್ಕೊಂಡು ಸುಮ್ಮನೆ ದೇವಸ್ಥಾನಗಳಿಗೆ ಹೋಗಿ ಸುಮ್ಮನೆ ಸ್ಯಾಡಾಗಿ ಬರೋದ್ಕಿಂತ ಎಂಜಾಯ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾವು ಇದ್ದಿದ್ದೇ ನಾಲ್ಕೈದು ಜನ, ಅದರಲ್ಲಿ ಸಾಂಗ್ ಆಡಿಕೊಂಡು ಹಾಗೆ ಕೂಗಾಡಿಕೊಂಡು, ಅಂದರೆ ನಾವು ಡಿಸ್ಟರ್ಬ್ ಮಾಡಲಿಲ್ಲ ಯಾರಿಗೂ. ಸೊ ನಮ್ಮದೇ ರೀತಿಯಾಗಿ ಎಂಜಾಯ್ ಮಾಡಿಕೊಂಡು ನಾವು ಖುಷಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ವು. ಸೊ ನನಗೆ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದು ತುಂಬ ಖುಷಿ ಆಯಿತು.
ಅಪರೂಪಕ್ಕೆ ಈ ರೀತಿ ಫ್ಯಾಮಿಲಿ ಜೊತೆಲಿ ಹೋದಾಗ ತುಂಬ ಖುಷಿ ಇರುತ್ತೆ. ಸೊ ನಾವು ಮಧ್ಯೆ ನಿಲ್ಲಿಸಿದ್ವು, ಸ್ವಲ್ಪ ಹೊತ್ತು ಮಧ್ಯದಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಮುಂದೆ ಹೊರಟ್ವು. ನಾವು ಹೀಗೆ ಎಂಜಾಯ್ ಮಾಡಿರೋದು ಯಾರಿಗೆಲ್ಲ ಬೇಜಾರಾಗುತ್ತೋ ನನಗೊತ್ತಿಲ್ಲ, ನನಗಂತೂ ತುಂಬ ಖುಷಿ ಆಯಿತು. ಸೊ ಬೇರೆಯವ್ರ ಬೇಜಾರಿಗೆಲ್ಲ ನಾವು ತಲೆ ಕೆಡಿಸ್ಕೊಂಡ್ರೆ ನಮ್ಮ ಜೀವನ ಸಾಗಲ್ಲ. ಸೊ ನಾವು ಯಡಿಯೂರ್ಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ನಾವು ಮಲ್ಲನಕುಪ್ಪೆ ಮೇಲಿಂದ ಗೌಡಗೆರೆ ಊರಿಗೆ ಹೋದ್ವು. ಸೊ ನಾವು ಆಲ್ಮೋಸ್ಟ್ ಹೋದಾಗ 5:30 6 o'clock ಆಗಿತ್ತು. ಆವಾಗ ಎಲ್ಲ ಕ್ಲೋಸ್ ಆಗೋ ಟೈಮ್ ಅಂತ ಅನಿಸುತ್ತೆ. ನಾವು ಹೋಗಿ ದೇವಸ್ಥಾನ ಎಲ್ಲ ವಿಸಿಟ್ ಮಾಡಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಬರೋದ್ರೊಳಗೆ ಆಲ್ಮೋಸ್ಟ್ ಹೊರಗಡೆ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ನಾವು ಹೊರಗಡೆ ಜಾತ್ರೆ ಎಲ್ಲ ನೋಡಬೇಕು, ಜಾತ್ರೆ ಮಾಡಿಕೊಂಡು ಆಮೇಲೆ ಹೋಗಬೇಕು ಅಂತ ತಿಳ್ಕೊಂಡ್ವು, ಬಟ್ ಆಗಲೇ ಇಲ್ಲ. ಇರಲಿ ಪರವಾಗಿಲ್ಲ, ಫಸ್ಟ್ ಟೈಮ್ ನಾನು ದೇವಸ್ಥಾನಕ್ಕೆ ಹೋಗಿದ್ದು. ಇನ್ನು ನೆಕ್ಸ್ಟ್ ಟೈಮ್ ಎಲ್ಲ ಹೋಗ್ತಿರ್ತೀವಲ್ಲ, ಆವಾಗ ನೋಡೋಣ, ಸ್ವಲ್ಪ ಬೇಗ ಹೋದ್ರಾಯ್ತು ಅಂತ ಅಂದ್ಕೊಂಡೆ. ನಾವು ಗೌಡಗೆರೆ ತಾಯಿಗೆ ಹೋಗಿದ್ದು ಶುಕ್ರವಾರ. ಪ್ರತಿ ಶುಕ್ರವಾರನೂ ತೇರು ಎಳಿತಾರೆ. ಸೊ ನಾವು ಫಸ್ಟ್ ಟೈಮ್ ಹೋದಾಗ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ತೇರು ಎಳೆಯೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ರು. ಸೊ ನನಗೆ ತುಂಬ ಖುಷಿಯಾಗುವಂಥ ವಿಷಯ ಏನು ಅಂತ ಅಂದರೆ, ಈ ತೇರು ಎಳೆಯುವ ಪೂಜೆಗೆ ನಾವು ಕೂಡ ಸೇರ್ಕೊಂಡಿದ್ದೀವಿ ಅನ್ನೋದೇ ನಮ್ಮ ಅದೃಷ್ಟ. ಸೊ ಈ ಅದೃಷ್ಟ ಎಲ್ಲರಿಗೂ ಸಿಗೋಲ್ಲ. ಸೊ ನಾನು ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿ. ಅದು ಕನಸಲ್ಲೆಲ್ಲ ಬರ್ತಿತ್ತು, ನಂಗೆ ಬರಬೇಕು ಬರಬೇಕು ಅಂತ ಎಷ್ಟು ಸತಿ ಅಂದ್ಕೊಂಡಿದ್ದೆ ಅಂದರೆ ಹಾಗೇ ಇರಲಿಲ್ಲ. ಒಟ್ಟು ಎಷ್ಟೋ ಸತಿ ಸುಮ್ಮನಾಗಿದ್ದೀವಿ. ಸೊ ನಾನು ಫಸ್ಟ್ ಟೈಮ್ ಈಗ ದೇವಸ್ಥಾನಕ್ಕೆ ಬಂದು ಮುಂದೆ ನಿಂತ್ಕೊಂಡಿದ್ದು ತುಂಬ ಆಶ್ಚರ್ಯ ಆಯಿತು ದೇವ್ರು ನೋಡಿ. ತುಂಬ ತೊಂದರೆಗಳಾಗಿತ್ತು ನನಗೆ. ಹಾಗಾಗಿ ಯಾವುದೇ ರೀತಿ ಮಗುಗೆ ತೊಂದರೆ ಆಗ್ದಲೇ ಇದ್ದರೆ ನಾನು ಆ ಹರಕೆ ಕಟ್ಟಿರುವಂಥದ್ದನ್ನ ತೀರಿಸ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ದೆ. ನಮ್ಮ ಮೇಲೆ ಕೆಟ್ಟ ಕಣ್ಣುಗಳು ಬಿದ್ದಿದ್ರು ದೇವರಿಗೆ ಉಪ್ಪೆರೆದು ಹಾಗೆ ನಾವು ಹರಸ್ಕೊಂಡಿರೋದನ್ನ ತೀರಿಸಿದ್ರೆ ನಮ್ಮ ಮೇಲೆ ಯಾವುದೇ ರೀತಿ ತೊಂದರೆಗಳಿದ್ರೂ ಅದು ಕ್ಲಿಯರ್ ಆಗುತ್ತೆ. ಸೊ ನೋಡಿ, ನೀವು ನೋಡ್ಬೋದು ಇಲ್ಲಿ ಎಷ್ಟು ಸಾವಿರ ಕಾಯಿಗಳನ್ನ ಕಟ್ಟಿದ್ದಾರೆ ಅಂತ ಹೇಳಿ. ಈ ತಾಯಿನ ನಂಬ್ಕೊಂಡು ಬಂದಿರೋ ಪ್ರತಿಯೊಬ್ಬ ಭಕ್ತರಿಗೂ ಯಾವುದೇ ರೀತಿ ಮೋಸ ಆಗಿಲ್ಲ. ಇಲ್ಲಿ ಕಾಯಿ ಕಟ್ಟೋದ್ರಿಂದ, ಹಾಗೆ ಉಪ್ಪು ಎರಿಯೋದ್ರಿಂದ, ಹಾಗೆ ಅಲ್ಲಿ ಕಾಯಿನ್ಗಳನ್ನು ಜೋಡ್ಸೋಕ್ಕೆ ಅಂತ ಹೇಳಿ ಒಂದು ದೇವರಿದೆ. ಆ ಕಾಯಿನ್ನ ದೇವ್ರ ಮೇಲೆ ಇಟ್ಟು ಅದು ನಿಂತರೆ ಅದು ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತ. ಹಾಗೆ ಈ ಜಾಗದಲ್ಲಿ ಇನ್ನೂ ತುಂಬ ಹಲವಾರು ನಂಬಿಕೆಗಳಿದ್ದಾವೆ. ನನಗೆ ತಿಳಿಯುವಂಥ ನಂಬಿಕೆಗಳನ್ನ ನಾನು ನಿಮಗೆ ಹೇಳಿದ್ದೀನಿ. ಸೊ ನಾನು ನಿಮಗೆ ಈ ದೇವ್ರದ್ದು ಕೂಡ ಹೇಳಿದ್ದೆ. ಇದು ದೇವಸ್ಥಾನದ ಹಿಂಭಾಗ ಇದೆ ನೋಡಿ. ಇಲ್ಲಿ ಕಾಯಿನ್ ಇಟ್ಟು ನೋಡಿ, ಅದು ನಿಂತರೆ ನಾವು ಅಂದ್ಕೊಂಡಂಗೆ ಆಗುತ್ತೆ ಅಂತ ಹೇಳಿ. ಸೊ ಹಾಗೆ ನಾವು ಇದನ್ನು ಮುಗಿಸಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ತೇರು ಎಳೆಯುವಂಥ ಜಾಗಕ್ಕೆ ಬಂದು ಕುತ್ಕೊಂಡ್ವು. ಅಲ್ಲಿ ಅರ್ಚಕರು ಹೇಳ್ಕೊಡ್ತಾರೆ ಯಾವ ರೀತಿ ಪೀಸ್ಫುಲ್ ಆಗಿ ನಾವು ಬೇಡ್ಕೋಬೇಕು. ಹಾಗೆ ಅವರು ಕೊಟ್ಟಂಥ ಹೂವು ಹಾಗೆ ಅಕ್ಷತೆ ಕಾಳನ್ನ ಎಡಗೈ ಒಳಗೆ ಬಲಗೈ ಮೇಲೆ ಇಟ್ಕೊಂಡು ಮನಸ್ಸಲ್ಲಿ ನಾವು ಯಾವುದೇ ರೀತಿ ಪ್ರಾಬ್ಲಮ್ಸ್ ಹಾಗೆ ಕೋರಿಕೆಗಳನ್ನ ಇದ್ದರೆ ಬೇಡ್ಕೊಳ್ಳಿ ಅಂತ ಹೇಳಿ ಹೇಳ್ಕೊಡ್ತಾರೆ. ನೋಡಿ, ನಾವು ಪೂಜೆ ಎಲ್ಲ ಮುಗಿದ್ಮೇಲೆ ಈ ರೀತಿ ಎದ್ದು ಲೈನ್ ವೈಸಲ್ಲಿ ಹೋಗಿ ಏನು ಬೇಡ್ಕೊಂಡಿರ್ತೀವೋ ಅದನ್ನು ನೆನೆಸ್ಕೊಂಡು ದೇವ್ರ ಮೇಲೆ ಅಕ್ಷತೆ ಹಾಗೂ ಹೂವನ್ನ ಹಾಕಬೇಕು. ಸೊ ಅದನ್ನೆಲ್ಲ ಹಾಕಿ ಅದ್ರ ಸುತ್ತ ಒಂದು ರೌಂಡ್ ಬಂದು ಈಗ ಮೇಲೆ ಹೋಗಿ ಪೂಜೆ ಮಾಡಿಸ್ಕೊಂಡು ನಾವು ಬರ್ಬೋದು. ಸೊ ನಾವು ಹೋಗಿದ್ದು ದಿನನೇ ಈ ರೀತಿ ನಮಗೆ ಅವಕಾಶ ಸಿಕ್ಕಿದ್ದು ಯಾವುದೋ ಜನ್ಮದ ಪುಣ್ಯ ಫಲ ಅಂತ ಅನಿಸುತ್ತೆ. ಸೊ ನಾವು ಯಾವತ್ತೂ ಗೌಡಗೆರೆ ತಾಯಿಗೆ ಹೋಗಿರಲಿಲ್ಲ, ಇದೇ ಫಸ್ಟು ಟೈಮ್ ಹೋಗಿದ್ದು. ಫಸ್ಟ್ ಟೈಮ್ ಹೋದಾಗಲೇ ಈ ರೀತಿ ಚಾನ್ಸ್ ಸಿಕ್ಕಿದ್ದು ನಮಗೆ ತುಂಬ ಖುಷಿ ಆಯಿತು. ಸೊ ನಾವೆಲ್ಲ ಪೂಜೆ ಮುಗಿಸ್ಕೊಂಡು ಕೆಳಗೆ ಬಸವಣ್ಣನ ನೋಡೋಕ್ಕೆ ಅಂತ ಹೇಳಿ ಹೋದ್ವು. ಬಟ್ ಬಸವಣ್ಣ ಇವತ್ತು ಇರಲಿಲ್ಲ, ಯಾವುದೋ ಊರಿಗೆ ಕರ್ಕೊಂಡೋಗಿದ್ರು ಅಂತ ಅನಿಸುತ್ತೆ. ಸೊ ಹಾಗಾಗಿ ಸುಮ್ಮನೆ ಒಂದು ವಿಸಿಟ್ ಕೊಟ್ಟು ಸನ್ನಿಧಿ ಒಳಗೆ ಹೋಗಿ ಯಾವ ರೀತಿ ಇದೆ ಅಂತ ಹೇಳಿ ನೋಡಿಕೊಂಡು ಬಂದ್ವು. ಸೊ ನಾವು ಬಸವಣ್ಣನ ನೋಡಿಕೊಂಡು ಹೊರಗೆ ಬರೋದ್ರೊಳಗೆ ತೇರ್ನ ದೇವಸ್ಥಾನದ ಸುತ್ತ ಎಳೆದುಕೊಂಡು ನೆಕ್ಸ್ಟು ಯಾವ ಪ್ಲೇಸಲ್ಲಿ ಇತ್ತೋ ಆ ದೇವ್ರ ಮುಂದೆನೆ ತಂದು ನಿಲ್ಲಿಸಿದ್ರು. ಸೊ ಇಷ್ಟಕ್ಕೆ ಕಂಪ್ಲೀಟ್ ಆಯಿತು. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ತೇರು ಎಳೆಯೋ ಜಾಗದಲ್ಲೇ ನಿಂತ್ಕೊಂಡು ಇನ್ನೂ ಸ್ವಲ್ಪ ಹೊತ್ತು ಬೇಡ್ಕೊಂಡು ಈ ಹೋಗಿದ್ದ ನೈಟು ಕೂಡ ತುಂಬ ಚೆನ್ನಾಗಿತ್ತು ಲೈಟಿಂಗ್ಸ್ ಎಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅಲ್ಲೆಲ್ಲ ನೋಡಿಕೊಂಡು ನೆಕ್ಸ್ಟು ನಾವು ಊಟಕ್ಕೆ ಅಂತ ಹೇಳಿ ಹೋದ್ವು. ಸೊ ನಾನು ನಿಮಗೆ ಹೇಳಿದ್ದೆ, ನಾವು ಫ್ಯಾಮಿಲಿ ಪೂರ ಒಂದು 15 to 20 members ಹೋದ್ವಿ ಅಂತ ಹೇಳಿ. ಸೊ ನೋಡಿ, ನಮ್ಮ ತುಂಬು ಕುಟುಂಬ ಇದೆ. ಸೊ ಇಷ್ಟು ಜನನೂ ನಾವು ಗೌಡಗೆರೆ ಹಾಗೆ ಯಡಿಯೂರು ದೇವಸ್ಥಾನಕ್ಕೆ ಹೋಗಿದ್ವು. ಸೊ ಎಲ್ಲ ಮುಗಿದ ಮೇಲೆ ನಾವು ಊಟಕ್ಕೆ ಅಂತ ಹೇಳಿ ಹೋದ್ವು. ಊಟಕ್ಕೆ ಅಂತ ಹೋಗೋ ಟೈಮಲ್ಲೂ ಅಲ್ಲಿ ಆಚೆಗಡೆ ತುಂಬ ಚೆನ್ನಾಗಿ ಲೈನ್ಸ್ನ ಬರೆದಿದ್ದಾರೆ. ಸೊ ಯಾವುದೇ ರೀತಿ ಅನ್ನನ ಚೆಲ್ಲಬಾರ್ದು, ರೈತ ಎಷ್ಟು ಕಷ್ಟಪಟ್ಟು ಅನ್ನನ ಬೆಳೀತಾನೆ ಅನ್ನೋದನ್ನ ಅಲ್ಲಿ ಹಾಕಿದ್ದಾರೆ. ಸೊ ಟೋಟಲಿ ಗೌಡಗೆರೆ ಅಮ್ಮನ ನೋಡೋಕೆ ಹೋಗಿದ್ದು ನಮಗಂತೂ ಹೆವಿ ಖುಷಿ ಕೊಡ್ತು.
ಸೊ ಈ ದಿನದ ಮಿನಿ ಫ್ಯಾಮಿಲಿ ಟ್ರಿಪ್ ಹೀಗಿತ್ತು. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರು, thanks for watching. Like, comment and subscribe please.